ವೀಕ್ಷಕರೇ ನಮಸ್ಕಾರ. Badavanahalli jatre ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ವ್ಯಾಪಾರ ವಹಿವಾಟುಗಳು ಜೋರಾಗಿ ನಡೀತಾ ಇದ್ದಾವೆ. ವ್ಯಾಪಾರಸ್ಥರು ಕೂಡ ಬಂದಿದ್ದಾರೆ ಬೇರೆ ಬೇರೆ ಕಡೆಯಿಂದ. ಚುರುಕಾಗಿದೆ ಇವತ್ತು ವ್ಯಾಪಾರ. ನೋಡೋಣ ಬನ್ನಿ, ರೈತರನ್ನು ಕೇಳಿ ಅವರ ಅನಿಸಿಕೆ ತಿಳ್ಕೊಳ್ಳೋಣ ಬನ್ನಿ. ಯಾವ್ದು ಇದು?
ಮುದಿಗೆರೆ.
ಮುದಿಗೆರೆ. ಹಾಂ ಹಾಂ ಹಾಂ
ನಮ್ಮ ಸರ್.
ಹಾಂ ಅಲ್ಲಿ ಹಾಕಿದಾವ? ಅದೇ ನಾಲ್ಕಲ್ಲ.
ಅಮ್ಮ ಅಲ್ಲಿ ಪಟ ಇದು ಬಾಲ್ಯ ಅಲ್ಲಿ
ಏನು ರೇಟ್ ಅಣ್ಣ? ಬಾ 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 ಇಲ್ಲಿ, ಇಲ್ಲೇ ಬಾ. ರೇಟ್ ಹೇಳಿ.
2.30.
2.30 ಹೇಳ್ತೀರಿ. ಹಾಂ, ಚೆನ್ನಾಗಿ ಸಾಕಿದ್ದೀರಾ.
ಅವಳಿ ಜೋಡಿ, ಅವಳಿ ಜೋಡಿ.
ಹೌದಾ?
ಅವಳಿ ಜೋಡಿ.
ಹಾಂ ಹಾಂ, ಅದಕ್ಕೆ ಒಂದೇ ಥರ ಇದ್ದಾವೆ. ವ್ಯಾಪಾರ ನಡೀತಾ ಪರವಾಗಿಲ್ಲ, ನಡೀತಾ ಇದೆಯಾ? ಎಷ್ಟು ಕೇಳ್ತಾವ್ರೆ?
ಇವು 1.80 ಕೇಳ್ತಾವೆ.
ಹಾಂ ಹಾಂ, ಕೊಟ್ಟು ಎರಡರ ಮೇಲೆ ಕೊಡೋಣ.
ನಾವು ಎರಡರ ಮೇಲೆ ಕೊಡೋಣ ಅಂತ. ಅವಳಿ ಜೋಡಿ.
ಹಾಂ, ನಿಮ್ಮ ಹೆಸರು ಹೇಳೋಣ ಸರ್?
ನಾಗರಾಜ್.
ನಾಗರಾಜ್. ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ.
808073066746.
ಹಾಂ ಹಾಂ, ಚೆನ್ನಾಗಿದೆ. ಯಾವ್ದು ಬೇಕು ಅಂದ್ರೆ ಕರೆ ಮಾಡ್ತಾರೆ.
ಅವಳಿ ಜೋಡಿ ಸರ್.
ಅದೇ ಅದೇ ಚೆನ್ನಾಗಿದ್ದಾವೆ.
ಒಂದೇ ಸಲ ಅವ್ರ ಅಮ್ಮ ಹೆಂಗೈತೆ ಹಂಗೆ.
ಹಾಂ,
ಜೇಬುಗಳ್ಳರು, ಮೊಬೈಲ್ ಕಳ್ಳರು, ಸರಗಳ್ಳರು ಜಾತ್ರೆಯಲ್ಲಿ ಬಂದಿರುವ ಸಾಧ್ಯತೆ ಹೆಚ್ಚಾಗಿ ಇರುವುದರಿಂದ ತಮ್ಮ ತಮ್ಮ ಬಳಿಯಲ್ಲಿರುವಂತಹ ಹಣ,
ಇಲ್ಲ, ಅವ್ನ್ ಗೊತ್ತಾಗದ ಅವನೇ ಹೇಳ್ತಾನೆ.
ಯಾವ ಅಣ್ಣ ಊರುಗಳು?
ಮೊಬೈಲ್
ಯಾವ ಊರ್ದು?
ಕೆಂಕೆರೆ.
ಮಡಿಕೆ ಗುಡ್ಲು,
ಹಾಂ ಹಾಂ ಹಾಂ,
ಕೆಂಕೆರೆ ಮೂರ್ ಜನ ಇವು.
ಮೂರು ಜನದವಾ? ಎಲ್ಲ ಒಂದೇ ಊರವಾ?
ಒಂದೇ ಅಕ್ಕಪಕ್ಕ ಊರವು.
ಅಕ್ಕಪಕ್ಕ ಊರವು. ಯಾವ ಊರ ಹೆಸರು ಹೇಳಿ, ಯಾವ ಊರು?
ಅದು ಕಂದ್ಕೆರೆ ಬಡ್ಕೆ,
ಮಡಿಕೆ ಗುಡ್ಲು
ಹಾಂ ಹಾಂ
ಅದು ಕಂದ್ಕೆರೆ, ಅದು ಇದು ಇದ್ರದ್ದು ಕೆಂಕೆರೆ, ಅದು ಬಡಿಗೆ ಗುಡ್ಲದು.
ಹಾಂ ಹಾಂ, Okay okay. ಹಾಂ, ಹೆಂಗಿದೆ ವ್ಯಾಪಾರ? ಪರವಾಗಿಲ್ಲ ನಡೀತಿದೆಯಾ?
ಪರವಾಗಿಲ್ಲ ಸ್ವಾಮಿ, ನಡೀತದೆ.
ಇದೆ.
ನಡೀತಾ ಇದೆ. ಅದಕ್ಕೇನು ಹೇಳ್ತೀರಣ್ಣ?
ಮಡಿಕೆ ಗುಡ್ಲು ವ್ಯಾಪಾರ 1.20,
ಹಾಂ, ವ್ಯಾಪಾರ 1.20 ಹೇಳ್ತೀರಿ. ಇದು?
ಇದು 80.
ಹಾಂ ಹಾಂ ಹಾಂ, ಇದು ಎಷ್ಟಲ್ಲು?
ಇದು ಆರಲ್ಲ,
ಆರಲ್ಲು.
ಇದು
ಅದು ಆರಲ್ಲು.
ಅದಕ್ಕೆ ಎಷ್ಟು ಹೇಳ್ತೀರಾ?
ಅದು 1.20 ಹೇಳ್ತಾ ಇದೆ.
ಓಕೆ, ಚೆನ್ನಾಗಿದೆ. ಒಂದಕ್ಕಿಂತ ಒಂದು. ಒಂದು ಹಸುಗೇನು ಚಾರ್ಜ್ ಮಾಡ್ತೀರಾ ನೀವು?
500.
500. ಓಕೆ, ನಿಮ್ಮ ಕಡೆ ಎಲ್ಲ ಚೆನ್ನಾಗೇ ಕಟ್ತೀರಾ. ಅವತ್ತಿಂದ ಯಾವ ಕಾಲದಿಂದ ನಿಮ್ಮದು?
ನಮ್ಮ ಅಜ್ಜಾರ ಕಾಲದಿಂದಲೂ.
ಹೌದಾ? ಓಕೆ, ಅವಳಿಂದಲೂ ಆ ಸಂಪ್ರದಾಯ ಹಂಗೆ ಬಂದಿದೆ.
ಹಾಂ.
ಹಾಂ, ಚೆನ್ನಾಗಿದೆ. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರ್?
9740259346.
ಹೆಸರು ಊರಿಂದ ಸರ್ ಹೇಳ್ಬಿಡಿ.
ಕಂದಿಕೆರೆ ಯೋಗೇಶ್ ಕುಮಾರ್.
ಯೋಗೇಶ್ ಕುಮಾರ್. ಚೆನ್ನಾಗಿದೆ.
ಏನೋ ಸಿದ್ದಣ್ಣಯ್ಯ ಹೋರಿ ಕರ್ಗಳು ನಮ್ಮರವೇ.
ಈ ಹಸುಗಳು ನಿಮ್ಮವಣ?
ಊನಪ್ಪ ನಮ್ಮವೇ.
ಯಾವೂರವು?
ಸಿರಾ ತಾಲೂಕು ಎಂ ದಾಸರಳ್ಳಿ.
ಎಂ ದಾಸರಳ್ಳಿ. ಹಾಂ ಹಾಂ ಹಾಂ. ಏನು ಹೇಳಿದಿರಿ ವ್ಯಾಪಾರ?
1.10.
ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ.
ಎಷ್ಟೇ ಸೂಲು?
ಹಾಂ, ಇಲ್ಲ, ಆಗಿಲ್ಲ.
ಸೂಲಾಗಿಲ್ಲ ಇನ್ನೂ? ಹಾಂ ಹಾಂ. 1.10. ತಮ್ಮದು ಮೊಬೈಲ್ ನಂಬರು ಸರ್ ಹೇಳ.
9844299587.
ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಹಾಂ, ಹಸು ಬೇಕು ಅಂದ್ರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ. ಇವು ನಿಮ್ಮ ಕರುಗಳು?
ಇಲ್ಲ, ನಮ್ಮವಲ್ಲ,
ಇವು ಎಷ್ಟು ಹೇಳ್ತಾರ?
ಅಲ್ಲೇ ಇದ್ದಾರ ಅವು.
ಅಲ್ಲಿ ಆ ಕಡೆ ಇದ್ದಾರಾ? ನಿಮ್ಮಣ್ಣ
ಅವರ
ಅಲ್ಲಿದ್ದಾರಾ? ಯಾವ ನಾವು ಕರೆವು? ಯಾವ ನಾವು
ಬಾ ಬಾ ಬಾ.
ಗೊತ್ತಿಲ್ಲ.
ಈಗ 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 ಬರ್ತಾ ಬರ್ತಾ ಹೇಳು.
ಹೌದಾ?
ಬಾ ಕೇಟ ಕೇಳು ಬಾ ಎಲ್ಲ.
ಎಲ್ಲ ಒಬ್ಬರವೇನಾ?
ಹಾಂ, ಎಲ್ಲ ಒಬ್ಬರ.
ಇವು ಎಷ್ಟಲ್ಲು?
ನಾಲ್ಕಲ್ಲು.
ನಾಲ್ಕಲ್ಲು.
ಅಲ್ಲಿಗೆ ಹೋಗು.
ಹಾಂ,
ಹೇಳು, ಒನ್ ನಂಬರ್ಗೆ ನಂಬರ್ ಎಲ್ಲ ಹೇಳು. ಬಂದ್ಬಿಡ್ಲಿ ಬಿರ್ರಿನ.
ಬಾಣ ಮದಿ ಬಾಣ ಅಲ್ಲಿ
ಕಟ್ಟೆ ಗಿರಾಕೆಲ್ಲ ಬಂದ್ಬಿಡ್ಲಿ ಬಿಡ್ತೀನಿ. ಈ ಓದಿ ಬಿಲ್ಲು ತಾಲೂಕೆಲ್ಲ ಅಚ್ಚುಕಟ್ಟಾಗಿ.
ಚೆನ್ನಾಗಿದೆ. ವ್ಯಾಪಾರ ಏನು ಹೇಳ್ತೀರಾ?
ನಾವು 2.80 ಹೇಳ್ತಾ ಇದೀವಿ.
2.80. ಓಕೆ, ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಲ್ಲ?
ನಡೀತಾ ಇದೆ, ಕೇಳ್ತಾ ಇದ್ದಾರೆ, ಓದ್ತಾ ಇದ್ದಾರೆ.
ಎಷ್ಟೋರು ಕೇಳ್ತಾವ್ರೆ?
2.40ವರೆಗೂ ಕೇಳಿಲ್ಲ, ಕೊಡಲಿಲ್ಲ.
ಕೊಟ್ಟಿಲ್ಲ. ಅದೇ ಚೆನ್ನಾಗಿದೆ ನೋಡ್ರಿ. ಶೋಕಿಗೂ ಆಗ್ತವೆ, ಕೆಲಸಕ್ಕೂ ಆಗ್ತವೆ.
ಹಾಂ, ಕೆಲಸ ಮಾಡಿರೋವೆ.
ಕೆಲಸ ಮಾಡಿದೆ ಚೆನ್ನಾಗಿ.
ಹಾಂ, ಚೆನ್ನಾಗಿ ಮಾಡಿ.
ಹಾಂ, ತಮ್ಮ ಹೆಸರು ಹೇಳಿ?
Manjunath.
Manjunath. Mobile number?
7353053152.
ಆಯಿತು. ಹಾಂ, ಈ ಮೂರು ನಿಮ್ಮದೇನಾ?
ಹಾಂ, ಮೂರು ಜೊತೆ ನಮ್ಮದು.
ಇವು ಕೂಡ ಆಗಿದಾವೆ ಇವು?
ಹಾಂ, ಕೂಟ ಆಗಿದೆ.
ಇವು ಎಷ್ಟು ಹೇಳ್ತೀರಾ?
ಅವು 68 ಹೇಳ್ತಾ ಇದೀವಿ.
68. ಓಕೆ. ಇವೆಷ್ಟಲ್ಲು?
ಅವು ಕಡೆಯಲ್ಲ.
ಕಡೆಯಲ್ಲು. ಇವಕ್ಕೆ ವ್ಯಾಪಾರ?
ಅವಕ್ಕೆ 1.90 ಹೇಳ್ತಾ ಇದೀವಿ.
1.90. ಚೆನ್ನಾಗಿದ್ದಾವೆ ನೋಡಿರಿ, ಕೆಲಸಕ್ಕೆ ಒಳ್ಳೆ ಇದೆ ಎತ್ತುಗಳು. ನೋಡಿ ಹೆಂಗಿದಾವೆ, ಎಷ್ಟು ಏನು ಕೆಲಸಕ್ಕೂ ಜಗ್ಗಲ್ಲ ಇವು.
ಹಾಂ
ಯಾರು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ?
ಹಾಂ, ಮಾಡ್ತಾರೆ.
ಓಕೆ. ಯಾವೂರು?
ಮಧುಗಿರಿ ತಾಲೂಕು.
ಮದುವೆತಾಗ ಯಾವೂರು?
ಹುಣಸವಾಡಿ.
ಹುಣಸ್ವಾಡಿಯವರಾ? ಹಾಂ. ಅಲ್ಲೂ?
ಆರಲ್ಲ.
ಆರಲ್ಲು.
ಏನು ಹೇಳ್ತೀರಾ ವ್ಯಾಪಾರ?
1.80 ಹೇಳ್ತಾ ಇದ್ದೀವಿ, 1.5 ಕೊಟ್ಟಿದ್ದೀನಿ.
ಕೊಟ್ರಾ?
ಹ್ಞೂ, ಕೊಟ್ಟಿದ್ದೀನಿ.
ಒಂದೂವರೆ ಕೊಟ್ರಾ? ಹಾಂ, ವ್ಯಾಪಾರ ಆಯ್ತು ಬಂದ ತಕ್ಷಣ.
ಹ್ಞೂ, ಆಯ್ತು.
ಹಾಂ, ಈಗ ಮತ್ತೆ ನಿಮಗೆ ತಗೊಂಡು ಬೇರೆ ತಗೋಬೇಕಾ?
ಹಣ ತಗೊಂತೀವಿ.
ಚಿಕ್ಕ ತಗೊಂತೀರಾ, ದೊಡ್ಡವೇ ಬೇಕಾ?
ಇಲ್ಲ ಅಣ್ಣ, ಇದಕ್ಕಿಂತ ಸ್ವಲ್ಪ ದೊಡ್ಡವೆ.
ದೊಡ್ಡವೇ ಬೇಕು ಕೆಲಸಕ್ಕೆ.
ಓಕೆ.
ಹಾಂ, ಹ್ಞೂ, ಆಯ್ತಣ್ಣ. ಮೇವೆಲ್ಲ ಹಸಿ ಮೇವು ನಿಮ್ಮದೇನಾ?
ಹ್ಞೂ, ನಮ್ಮದೇ ಸಣ್ಣ.
ಎಷ್ಟೆಲ್ಲಾಗವೆ?
ಒಂದು ಅಲ್ಲಿ ಮಾಡೈತೆ, ಒಂದು ಮಾಡಿಲ್ಲ.
ಹಾಂ ಹಾಂ ಹಾಂ, ಎಷ್ಟು ಹೇಳ್ತಾರ?
ಗೊತ್ತಿಲ್ಲ ಗೌಡ್ರೆ, ನೋಡ್ತಾ ಇದ್ದೀವಿ.
1.60. ಹಾಂ, ನೋಡ್ತಾ ನಿಮ್ಮ ಯಾವೂರು?
ನಮ್ಮದು ಮಿಡಿಗೇಸಿ.
ಹಾಂ,
ಹ್ಞೂ, ಎರಡಲ್ಲಿ ಮಾಡ್ತಾವ.
ಎರಡಲ್ಲಿ ಮಾಡ್ತಾರೆ.
ಅದೇ ಅದೇ. ಎಷ್ಟು 4 ಜೋಡಿ ಇದೆ ಅಂದ್ರಲ್ಲ?
ಹ್ಞೂ, ನಾಲ್ಕು. ಒಂದು ಜೊತೆ, ಒಂದು ಜೊತೆ, ಒಂದು ಜೊತೆ, ಮುಂದೊಂದು ಜೊತೆ.
ಎಷ್ಟು ಮಾರಿದ್ರಾಗಲೇ?
ಯಾವ ಒಂದು ಎರಡು ಜೊತೆ ಮಾರಿವಿ.
2 ಜೊತೆ ಅಷ್ಟೇ. ಹಾಂ ಹಾಂ, ಹೆಂಗಿದೆ ವ್ಯಾಪಾರ?
ಹಸುಗಳು ಸುಮಾರು ಪರವಾಗಿಲ್ಲ.
ಪರವಾಗಿಲ್ಲ. ಹಾಂ, ಬಟ್ ಚೆನ್ನಾಗಿ ಸೇರಿದೆ ಜಾತ್ರೆ ಎಲ್ಲ.
ಹ್ಞೂ, ಚೆನ್ನಾಗಿ ಸರಿ ಜಾತ್ರೆ.
ಹಾಂ, ಇವೆಷ್ಟು ಹೇಳ್ತೀರಾ?
ಇವು 1.60.
ಓಕೆ, 160. ಇವು ಕರುಗಳು?
ಇವು 1.40.
ಹ್ಞೂ ಹ್ಞೂ ಹ್ಞೂ. ಮೇವೆಲ್ಲ ನೀವೆಲ್ಲ ತುಂಬ್ಕೊಂಡು ಬರ್ತೀರಾ?
ಹ್ಞೂ ಹಾಂ.
ಹಾಂ ಹಾಂ. ಎಷ್ಟು ಎಷ್ಟು ಜಾತ್ರೆ ಮಾಡಿದ್ರಿ ಈ ವರ್ಷ?
ಎಲ್ಲ ಮಾಡೀವಿ. ಇನ್ನು ಘಾಟಿಯಿಂದ, ಕ್ಯಾಮನಹಳ್ಳಿಯಿಂದ, ಜೋಡಗಟ್ಟೆಯಿಂದ ಲೆಕ್ಕ ಹಾಕಿರೋ ಒಂದು 8-10 ಜಾತ್ರೆ ಮಾಡಿದ್ವಿ.
ಹಾಂ, ಮಾಡಿದ್ದೀರಾ.
ಹ್ಞೂ.
ಎಷ್ಟು ಮಾರಿದ್ರಿ ಈ ವರ್ಷ?
ಒಂದು 25 ಜೊತೆ ಮಾರಿವಿ ಅಷ್ಟೇ.
ಅಷ್ಟೇನಾ?
25, 30 ಸುಮ್ಮನೆ ಯಾಕೆ ಹೇಳೋಣ ಇರೋದೆಲ್ಲ.
ಓಕೆ, ಅದೇ ಅದೇ. ಹಾಂ, ಮಾರಿದ್ದೀರಾ ಅದೇ.
ಒಂದು 30 ಜೊತೆ ಲೆಕ್ಕಕ್ಕೆ ಮಾರಿದೀವಿ.
ಹಾಂ, ಸಂತೆಗೆ ಹೋಗ್ತವೆ.
ಸಂತೆಗೆ ಮಾರ್ತೀವಿ ನಾವು, ಕೆ ಟೆಂಪಲ್.
ಅದೇ ಅದೇ. ಹಾಂ, ತಮ್ಮ ಹೆಸರು, ಮೊಬೈಲ್ ನಂಬರ್ ಸರ್ ಹೇಳ್ಬಿಡಿ.
ನಮ್ಮ ಹೆಸರು ವೆಂಕಟೇಶು ನೆಲ್ಲಾಳು. 9964902310.
ಹಾಂ, ಯಾವುದು ಎನಿ ಟೈಮ್ ಇರುತ್ತಲ್ಲ ನಿಮ್ಮ ಹತ್ರ?
ಹಾಂ, ನಮ್ಮ ಹತ್ರ ಯಾವಾಗಲೂ ಇರುತ್ತೆ.
ಕರುಗಳು ಬೇಕು ಅಂದರೆ, ಎತ್ತುಗಳು ಬೇಕಂದರೆ ಯಾವ ಬೇಕಾದ್ರೂ ಸಿಗ್ತವೆ.
ಹಾಂ ಹಾಂ,
ಕರೆ ಮಾಡ್ತಾರೆ ನಿಮ್ಗೆ ಏನಾದ್ರು ಬೇಕು ಅಂದರೆ.
thank you.
ಯಾವುದು ಬಿಡ್ತೀರಾ? ಹಾಂ, ಬಿಡಿ ಬಿಡಿ ಬಿಡಿ, ಇಲ್ಲೇ ಇಲ್ಲೇ ಬಿಡಿ. ಮಧ್ಯಕ್ಕೆ ಬರ್ರಿ, ಮಧ್ಯಕ್ಕೆ ಬರ್ರಿ. ಅದು ಗದ್ದಲ ಜಾಸ್ತಿ ಇದೆ ಅಲ್ಲಿ. ಚೆನ್ನಾಗಿದ್ದಾವೆ, ಚೆನ್ನಾಗಿ ಕೂಡ್ಕೊಂಡಿದ್ದಾವೆ. ಹಾಂ
ಯಾವ ಚಾನಲ್ ಯಜಮಾನ್ರೆ?
ಹಾಂ, ಅದಲ್ಲ Indian cow. ಹಾಂ ಹಾಂ, ಅಲ್ಲೇ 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 ಅಲ್ಲೇ.
ಸರ್ ಇವತ್ತು ಬಂದ್ರಾ?
ಹಾಂ, ಹೌದೌದು.
ಇವತ್ತು ಬಂದ ಸರ್.
ಹಾಂ, ಯಾವೂರವಣ? ಗೊಲ್ರಟ್ಟಿ. ಅಲ್ಲೂ? ಹಾಂ, ಎಷ್ಟು ಹೇಳ್ತೀರಿ ವ್ಯಾಪಾರ? 1.65. ಅಣ್ಣ ಚೆನ್ನಾಗಿದ್ದೀರಾ? ನಾ ಬೆಳಗ್ಗೆ ಬಂದೆ, ನೀವು ಈಗ ಬರ್ತಾ ಇದ್ದೀರಾ? ಮಾರಿದ್ರ ತಗೋಬೇಕಾ? ಏನಪ್ಪ ನೀನು? ನಿಮ್ಮ ತಾತ ಎಲ್ಲಿ?
ನಿಮಗೆ ಕೊಡ್ತೀನಿ.
ಹಾಂ ಹೇಳಿ.
ನಾನು Badavanahalli ಜಾತ್ರೆಯಲ್ಲಿ ಈ ನಮ್ಮ ಚಿಕ್ಕ ಕಡಸು ಕರುನ ತಗೊಂಡಿದ್ದಕ್ಕೆ ಮತ್ತೆ ಅವರು ನನಗೆ ಕೊಟ್ಟಿದ್ದರಿಂದ ಅವರು ನಮಗೆ ಸಹಕಾರಿಯಾಗಿ ಇಂಥ ಕರುಗಳು ಇನ್ನೂ ಮುಂದೆ ಮುಂದೆ ಕೊಡಲಿ, ಜಾತ್ರೆಯಲ್ಲಿ ಹುಡುಕಿ ಕೊಡಲಿ ಅಂತಂದ್ಬಿಟ್ಟು ನಾನು ನಮ್ಮ ರೈತರನ್ನ ನಮ್ಮ ಹಿರೀಕರನ್ನೆಲ್ಲ ಸೇರಿಸ್ಬಿಟ್ಟು ಎಲ್ಲರ ಪರವಾಗಿ ನಾನು ತಳಿಗಾರ ಡೈರೆಕ್ಟ್ರಿನ ಇವತ್ತು ಕೊಡ್ತೀನಿ ಸ್ವಾಮಿ. ನಿಮ್ಮ ಹೆಸರು ವಿಳಾಸ ತಿಳಿಸಿದ್ರೆ.
ಹೆಸರು ಹೇಳಿ.
ರಾಜು.
ರಾಜು, ಊರು ಹೇಳಿ.
ಹಾಗಲಕುಪ್ಪೆ.
ಹಾಂ ಹಾಂ ಹಾಂ. ನಿಮ್ಮ ಹೆಸರು ಹೇಳಣ್ಣ?
ರಾಜಣ್ಣ.
ನಿಮ್ಮ ಊರು?
ದಾಸಪ್ಪನಹಳ್ಳಿ.
ದಾಸಪ್ಪನಹಳ್ಳಿಯವರು, ಚೇಳೂರು ಹೋಬಳಿಯವರಾ?
ಚೇಳೂರು ಹೋಬಳಿ.
ಓಕೆ. ನಿಮ್ಮೂರು ಜಾತ್ರೆ ಎಷ್ಟನೇ ತಾರೀಕು?
ಸ್ವಾಮಿ ಈ 30 ಬಸವನ ಜಯಂತಿ.
ಬಸವ ಜಯಂತಿಗಲ್ವಾ? ಹಾಂ, ಅದೇ ಅದೇ ಕಡೆ
30.
ಈ
ಜಾತ್ರೆ.
ಹಾಂ.
ಡೈರೆಕ್ಟ್ರಿ ಇದರಲ್ಲಿ ಎಲ್ಲರ ಹೆಸರುಗಳಿರ್ತವೆ.
ಹಾಂ,
ಮುಂದಿನ ವರ್ಷ ನಿಮ್ಮ ಹೆಸರುಗಳೆಲ್ಲ ನಮೂದಾಗ್ತವೆ. ಇರೋ ಜಾಗದಿಂದ ನೀವು ಸಂಪರ್ಕ ಹೊಂದಿಕೊಂಡು ನೀವು ವ್ಯಾಪಾರ ಮಾಡ್ಕೊಬೋದು, ಅಥವಾ ನಮ್ಮಂಥವ್ರನ್ನ ಫೋನ್ ಮುಖಾಂತರ ಮಾತಾಡಿಸಿ ನಮ್ಮ ಸಂಬಂಧಗಳನ್ನ, ನಮ್ಮ ವಿಶ್ವಾಸನ ಬೆಳೆಸ್ಕೊಳ್ಳೋಣ.
ಓಕೆ.
ಜೈ ಹಳ್ಳಿಕಾರ್,
ಜೋರಾಗಿ ಹೇಳಿ ಹೇಳಂಗಿದ್ರೆ.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.